ವಖ್ಫ್ ಕಾನೂನು ವಿರೋಧಿಸಿ ಅರಸೀಕೆರೆಯಲ್ಲಿ ಸ್ವಪ್ರೇರಣೆ ಬಂದ್ ಮೆರವಣಿಗೆ ಯಶಸ್ವಿ, ಶಾಂತಿ ಸುವ್ಯವಸ್ಥೆಗೆ ಪೊಲೀಸರೊಂದಿಗೆ ಸಹಕರಿಸಿದ ಪ್ರತಿಭಟನಾಕಾರರು, ಮೆರವಣಿಗೆಯಲ್ಲಿ ವಿವಿಧ ಮಠಾಧೀಶರು ಭಾಗಿ. News bureau Srihari Prasad.
ಕಾರ್ಯಕರ್ತರು ಜೋರಾಗಿ ಬಾವುಟಗಳನ್ನು ಹಾರಿಸಬೇಕು ಅಂತ ಕೇಳ್ಕೊತಾ ಇದ್ದೇವೆ. ಭಾರತ್ ಮಾತಾ ಕಿ.
ವೇದಿಕೆ ಕಾರ್ಯಕ್ರಮ ಮುಗಿಯುವವರೆಗೂ ಕೂಡ
ಅರುಣ್ ಅರುಣ್ ಅವರೇ, ಒಂದು ನಿಮಿಷ. ಟಿವಿ ಅರುಣ್ ಕುಮಾರ್ ಅವರು, ಒಂದು ನಿಮಿಷ. ಟಿವಿ ಅರುಣ್ ಕುಮಾರ್ ಅವರು, ಒಂದು ನಿಮಿಷ.
ಗ್ರಾಮದೇವತೆ ಕರಿಯಮ್ಮನವರ ಆಶೀರ್ವಾದವನ್ನು ಪಡೆದು ನರೇಂದ್ರ.
ಸರ್ಕಾರಗಳು ನಡೀತಾ ಇರುವಂತ ಎಲ್ಲರಿಗೂ ಕೂಡ ಚೆನ್ನಾಗಿ ಗೊತ್ತಿದೆ. ನಮ್ಮ ದೇಶದ ಸೈನಿಕರೇ ಕೈಯಲ್ಲಿ ಆಯುಧ ಇದ್ರೂ ಕೂಡ ಎದುರುಗಡೆಯಿಂದ ಬಾಂಬು, ಗುಂಡು ಏನೇ ಬಂದರೂ ಅವ್ರಿಗೆ ಎದೆಯನ್ನು ಕೊಟ್ಟು ಸಾಯಬೇಕು ಹೊರತು ಇವರು ಪ್ರತಿರೋಧವಾಗಿ ಗುಂಡನ್ನು ಹಾಕ್ತಕ್ಕಂಥದ್ದು, ಇವರು ಹೋರಾಟ ಮಾಡ್ತಕ್ಕಂಥ ಅವಕಾಶ ನಮ್ಮಲ್ಲಿ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಜೈ ಭವಾನಿ ಅಂತೇಳಿ ಅವರಿಗೆ ಸೈನಿಕರಿಗೆ ಎಚ್ಚರವನ್ನು ಕೊಟ್ಟು ಎಚ್ಚರಿಸಿದ್ರು. ನೀವು ಕೂಡ ದೇಶಕ್ಕೋಸ್ಕರ ಪ್ರಾಣ.
ಸಿದ್ಧರಿದ್ದಾರೆ. ಅನೇ ಇವರೆಲ್ಲ ಅಲ್ಪಸಂಖ್ಯಾತರೇ. ಇವರಿಗೆ ಯಾಕೆ ಬೋರ್ಡ್ ಇಲ್ಲ? ಇವರಿಗೆ ಯಾಕೆ ಬೋರ್ಡ್ ಇಲ್ಲ? ಅವರ ಮಸೀದಿಗಳಲ್ಲಿ ದುಡ್ಡು ಸಂಗ್ರಹ ಆಗ್ತದಲ್ಲ, ಅದನ್ನು ಯಾರಿಗಾದ್ರೂ ಕೊಡ್ತಾರ? ನಮ್ಮ ದೇವಸ್ಥಾನ, ನಮ್ಮ ಈ ಮುಜರಾಯಿ ದೇವಸ್ಥಾನಗಳಲ್ಲಿ ಭಕ್ತರು ಹಾಕಿದ ಭಂಡಾರವನ್ನ ಪಳ್ಳಿ ಕಟ್ಟಲಿಕ್ಕೆ ಕೊಡ್ತಾರಲ್ಲ, ಮಸೀದಿ ಕಟ್ಟಲಿಕ್ಕೆ ಸಿಟ್ಟು ಬರೋದಿಲ್ಲೇನು? ಸಿಟ್ಟು ಬರೋದಿಲ್ಲೇನು? ನಾವು ಹಿಂದೂಗಳು ಜಾಗೃತರಾಗದಿದ್ದರೆ ಇದೇ ತಾಗಿದೆ ನಮಗೆ. ಇದು ಈಗಿಂದಲ್ಲರಿ. ಶ್ರದ್ಧಾಶ್ರಮದ ಸ್ವಾಮೀಜಿ ಶ್ರದ್ಧಾನಂದ ಹಿಂದೂ ಧರ್ಮಕ್ಕಾಗಿ ಹೋರಾಡ್ತಾ ಇದ್ದವರು ಶ್ರದ್ಧಾನಂದ ಸ್ವಾಮೀಜಿ ಅಂತೇಳಿ ಉತ್ತರ ಭಾರತದಲ್ಲಿದ್ದವರು. ಬಹಳ ದೊಡ್ಡ ಸ್ವಾಮೀಜಿ. ಅವರನ್ನು ಬ್ರಹ್ಮಋಷಿ ಅಂತ ಕರೀತಾ ಇದ್ರು. ಅವರನ್ನ ರಶೀದ್ ಅಂತ ಹೇಳುವ ಒಬ್ಬ ಮುಸಲ್ಮಾನ ಜ್ಞಾನಸಕ್ತರಾಗಿದ್ದಾಗ ಬಂದು ಕೊಲೆ ಮಾಡಿದ, ಚಾಕು ಎರೆದು ಕೊಂದ. ನಮ್ಮ ಮಹಾತ್ಮ ಗಾಂಧಿ ಅಬ್ದುಲ್ ರಶೀದನನ್ನ ಸಹೋದರ ಎಂದು ಕರೆದರು. ಅದೇ ಶ್ರದ್ಧಾನಂದ ಸ್ವಾಮೀಜಿಯ ಬಗ್ಗೆ ತುಟಿ ಪಿಟಿಕನ್ನಲಿಲ್ಲ. ಇದು ಆವತ್ತಿನಿಂದಲೇ ಮುಸ್ಲಿಂ ತುಷ್ಟೀಕರಣ ಪ್ರಾರಂಭ. ನೀವು ಚಿಂತಿಸಿರ್ಬೋದು, ಇಲ್ಲೇನು ಒಂದು ಆರು ಸಾವಿರ ಏಳು ಸಾವಿರ ಮತದಾರರಿದ್ದಾರೆ ಮುಸ್ಲಿಮರು ಅಂತ. ಏಳು ಹದಿನಾಲ್ಕಾಗುತ್ತೆ, ಹದಿನಾಲ್ಕು ಇಪ್ಪತ್ತೆಂಟಾಗುತ್ತೆ ಕೆಲವೇ ವರ್ಷಗಳಲ್ಲಿ. ಥಾಟ್ಸ್ ಆನ್ ಪಾಕಿಸ್ತಾನ ಪುಸ್ತಕದಲ್ಲಿ ಅವರು ಮುಂದುವರಿದು ಹೇಳ್ತಾರೆ, ನಾನು ಇಸ್ಲಾಂ ಧರ್ಮಕ್ಕೆ ಮತಾಂತರ ಆಗುವುದಿಲ್ಲ, ನಾನು ಬೌದ್ಧ ಧರ್ಮಕ್ಕೆ ಆಗ್ತೇನೆ. ಯಾಕೆ ಅಂತ ಕೇಳಿದ್ರು. ನೀವು ಯಾಕೆ ಇಸ್ಲಾಂ ಧರ್ಮಕ್ಕೆ ಯಾಕೆ ಮತಾಂತರ ಆಗೋದಿಲ್ಲ ಬಾಬಾ ಸಾಹೇಬ್ ಅಂತ ಕೇಳಿದಾಗ, ಅವರು ಎಂದು ಭೂಮಿಗೆ ನಿಷ್ಠರಾಗಿರುವುದಿಲ್ಲ, ಅವರ ಧರ್ಮಕ್ಕೆ ಅವರು ನಿಷ್ಠರಾಗಿರ್ತಾರೆ ಅಂತ ಹೇಳಿದ್ರು. ಅವ್ರು ಹೇಳಿದ್ರು, ಭಾರತದಲ್ಲಿರುವ ಮುಸಲ್ಮಾನರು ಅವರ ಧರ್ಮಕ್ಕೆ ನಿಷ್ಠರೇ ವಿನಃ ಭಾರತಕ್ಕಲ್ಲ, ಓನ ಕೊಡ್ತಾರೆ ಹೊರತು ಭಾರತಕ್ಕಲ್ಲ ಅಂತ ಹೇಳಿದ್ರು. ನಾನು ಹೇಳಿದಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದು. ಯಾವುದೋ ಆರ್ ಎಸ್ ಎಸ್ ಶಾಖೆಯಲ್ಲಿ ಆರ್ ಎಸ್ ಎಸ್ ವ್ಯಕ್ತಿ ಹೇಳಿದಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದು. ಅವರಿಗೆ ಅನುಭವ ಆಗಿತ್ತು. ನೋಡಿ, ಇಲ್ಲಿ ನಾವು ಮೆರವಣಿಗೆ ಬಂದೆವು, ಹೌದಾ? ಕೆಲವೇ ಕೆಲವು ಮುಸಲ್ಮಾನರ ಅಂಗಡಿಗಳು ತೆರೆದು ಜೋರಾಗಿ ನಿಂತಿದ್ದರು. ಹೀಗೆ ನೀವೆಲ್ಲ ಹೋಗಿ ಅದೇ ಅಂಗಡಿಯಲ್ಲಿ ವ್ಯಾಪಾರ ಮಾಡ್ತೀರಿ. ಆಗ ಅವರಿಗೆ ಎಷ್ಟು ಒಂದು ಸೌಜನ್ಯಕ್ಕಾದ್ರೂ ಮುಚ್ಚಬೇಕಲ್ಲ, ಒಂದು.
ಮಾಡ್ತಾ ಇರ್ತಕ್ಕಂಥದ್ದು ಇವೆಲ್ಲ ವೋಟ್ ಬ್ಯಾಂಕ್ ಆಗಿ ಏನೇನೋ ಕೆಲಸವನ್ನ ಮಾಡ್ತಾ ಇರೋದು, ಇದೆಲ್ಲ ಸರಿ ಬರಲ್ಲ ಅನ್ಸ್ತದೆ. ಇದೆಲ್ಲದ್ರಿಂದ ಹೊಡೆತ ಬೀಳ್ತಾ ಇರೋದು ರೈತರಿಗೆ. ಇದೆಲ್ಲ ಯಾವ ಸರ್ಕಾರ ಬರಲಿ, ಯಾವ ಸರ್ಕಾರ ಬಂದ್ರೂ ಸಹ ರೈತರುಗಳಿಗೆ ಸಾಕಷ್ಟು ಹೊಡೆತ ಬೀಳ್ತಾ ಇರ್ತಕ್ಕಂಥದ್ದು. ರೈತರು ಜಮೀನು ಕಳ್ಕೊಂಡ್ರೆ ಮುಂದೆ ನಿಮಗೆ ತಿನ್ನಕ್ಕೆ ಅನ್ನ ಸಿಗಲ್ಲ, ಏನೂ ಸಿಗಂತ ಪರಿಸ್ಥಿತಿಗೆ ನೀವೆಲ್ಲರೂ ಸಹ ಹೇಳ್ತೀರಿ, ರೈತರು ರೈತರು ದೇಶದ ಬೆನ್ನೆಲುಬು ಬೆನ್ನೆಲುಬು ಅಂತ. ಈ ಬೆನ್ನೆಲುಬನ್ನೇ ಮೂರು ಮುರಿಯತಕ್ಕಂಥ ಕೆಲಸವನ್ನ ಈ ಸರ್ಕಾರಗಳು ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನಾವ್ ಹೇಳೋದು, ಇದು ಯಾವುದೇ ಧರ್ಮದ ವಿರುದ್ಧ ಆಗ್ಲಿ, ಯಾವುದೇ ಜಾತಿ ವಿರುದ್ಧ ಆಗ್ಲಿ ಅಲ್ಲ. ಏನು ನಮ್ಮ ಆಸ್ತಿ ಏನು ಕಳ್ಕೊಂತವ್ರೆ, ವಕ್ಫ್ ಬೋರ್ಡ್ ಅಂತಕ್ಕಂಥದ್ದು ಅಂತ ಒಂದು ಇದು ಮಾಡ್ಕೊಂಡು ಅದಕ್ಕೆ ತರ್ಜುಮೆ ಮಾಡ್ಕೊಂತ ಇರ್ತಕ್ಕಂಥದ್ದು ತಪ್ಪು ಅಂತಕ್ಕಂಥದ್ದು ಎಲ್ಲರಿಗೂ ಸಹ ಭಾವನೆ ಬಂದಿರ್ತಕ್ಕಂಥದ್ದು. ಹಾಗಾಗಿ ಆ ವಕ್ಫ್ ಬೋರ್ಡ್ ಆ ಆಸ್ತಿಗಳು ಹೋಗಬಾರ್ದು, ಅದನ್ನ ಏನು ಆ ವಕ್ಫ್ ಬೋರ್ಡ್ ಅಂತಕ್ಕಂಥದ್ದನ್ನ ಆ, ವಜಾ ಮಾಡಿ ಮತ್ತೆ ಆ ರೈತರಿಗೆ ಆ ಜಮೀನು ಸಿಗ್ತಕ್ಕಂಥದ್ದಾಗ್ಬೋದು. ಈಗ ನೋಡಿ, ಕಣ್ಕಟ್ಟೆ ಹೋಬಳಿಲಿ ಹೋಗಿರ್ತಕ್ಕಂಥದ್ದು, ಬಾಣಾವರ ಹೋಬಳಿಗಳಲ್ಲಿ ಕೆಲವಾರು ಕಡೆ ಬಹಳಷ್ಟು ಹಿಂದೆ ಇರ್ತಕ್ಕಂಥದ್ದು ಈಗ ಚೇಂಜ್ ಆಗಿರ್ತಕ್ಕಂಥದ್ದು. ಹಾಗಾಗಿ ಅದು ಆಗ್ಬಾರ್ದು, ಎಲ್ಲರೂ ಸಹ ಪ್ರೀತಿ ವಿಶ್ವಾಸದಿಂದ ಹೋಗ್ಲಿರ್ತಕ್ಕಂಥದ್ದು ಎಲ್ಲರ ಭಾವನೆ. ಇದು ಭಾರತ ದೇಶ ಜಾತ್ಯತೀತ ದೇಶ ಅಂತಕ್ಕಂಥದ್ದು ಎಲ್ಲರಿಗೂ ಸಹ ಗೊತ್ತಿರ್ತಕ್ಕಂಥದ್ದು. ಆದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ಯಾವುದೋ ಒಂದು ಜಾತಿಯನ್ನು ಒಂದು ಧರ್ಮವನ್ನು ಓಲೈಸ್ತಕ್ಕಂಥದ್ದು ಸರಿಯಲ್ಲ. ಹಾಗಾಗಿ ಇಲ್ಲಿ ಎಲ್ಲರೂ ಸಹ ಬದುಕೋದಕ್ಕೆ ಅವರದೇ ಆದಂತಹ ಹಕ್ಕನ್ನು ಹೊಂದಿರತಕ್ಕಂಥದ್ದು. ಹಾಗಾಗಿ ನಾವೆಲ್ಲರೂ ಸಹ ಇವತ್ತು ಸೇರಿದ್ದೀವಿ ಈ ಹೋರಾಟಕ್ಕೆ. ಈ ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಇದು ರೈತರ ರೈತರನ್ನ ಪರಿಗಣಿಸಿ ಏನು ವರ್ಕ್ ಆಸ್ತಿ ಯಾವ್ಯಾವ್ದಿದೆ, ಆಮೇಲೆ ಏನು ಇವತ್ತು ಭೂಮಿಗಳು ಏನಿದೆ, ಇವತ್ತು ದನಗಳು ಮೇಯ್ಸಕ್ಕೆ ಭೂಮಿ ಇಲ್ದಂಗೆ ಇರ್ತಕ್ಕಂಥದ್ದು ನಾವು ನೋಡ್ತಾ ಇರ್ತಕ್ಕಂಥದ್ದು. ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಅವ್ರವ್ರ ಸರ್ಕಾರ ಬಂದರೆ ಅವ್ರವ್ರ ಕಡೆಗೆ ಭೂಮಿಯನ್ನ ಕೊಡೋದು, ಇಲ್ಲ ಇವ್ರ.
ಹಿಂದೂಸ್ತಾನ ಇದು ಪಾರ್ಟಿಷನ್ ಮುಖ್ಯ ಉದ್ದೇಶ ಇದ್ದದ್ದು. ನಮ್ಮ ತಲೆಗೆ ಟೋಪಿ ಹಾಕಕ್ಕೆ ನೋಡ್ತಾ ಇದ್ದಾರೆ ಈಗ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ನಾನು ಹೇಳೋದಲ್ಲ ಅಡ್ಡಣ್ಣ ಕಾರ್ಯಪ್ಪ, ನಾಳೆ ಮೇಲೆ ಪೊಲೀಸರು ಎಫ್ I R ಮಾಡ್ಬಿಡ್ಬೋದು, ಇದು ಅಡ್ಡಣ್ಣ ಕಾರ್ಯಪ್ಪ ಹೇಳಿದ್ರು ಅಂತ ನಾನು ಹೇಳೋದಲ್ಲ, ನೀವು ರೆಕಾರ್ಡ್ ಮಾಡ್ಕೊಳ್ಳಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಥಾಟ್ಸ್ ಆನ್ ಪಾಕಿಸ್ತಾನ ಅಂತ ಹೇಳಿ ಒಂದು ಪುಸ್ತಕ ಬರೆದರು. ಭಾರತದ ವಿಭಜನೆ ಬೇಡ ಅಂತ ಹೇಳಿದ್ರು ಅವರು. ನಾವೆಲ್ಲರೂ ಅಣ್ಣ ತಮ್ಮಂದಿರಾಗಿ ಇರೋಣ ಅಂತ ಹೇಳಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್. ನೀವು ಧರ್ಮದ ಆಧಾರದ ಮೇಲೆ ಆಗೋದಾದರೆ ಪರವಾಗಿಲ್ಲ, ಮಾಡಿ. ಆದರೆ ಪಾಕಿಸ್ತಾನದಲ್ಲಿರುವ ಹಿಂದೂಗಳು ಭಾರತಕ್ಕೆ ಬರಬೇಕು, ಭಾರತದಲ್ಲಿರುವ ಮುಸಲ್ಮಾನರು ಪಾಕಿಸ್ತಾನಕ್ಕೆ ಹೋಗಬೇಕು ಅಂತ ಹೇಳಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ.
ಆಸನಗಳನ್ನ ಸ್ವೀಕರಿಸಬೇಕು.
ಧ್ವಜಗಳನ್ನು ಸ್ವೀಕರಿಸಬೇಕು ನಮ್ಮ ಕಾರ್ಯಕರ್ತರು.
ದಯಮಾಡಿ ಎಲ್ಲ ಕಾರ್ಯಕರ್ತರುಗಳು, ನಮ್ಮ ಕಾರ್ಯಕರ್ತರುಗಳು ಧ್ವಜಗಳನ್ನ ಇಸ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
ಕುಡಿಯುವ ನೀರಿನ ವ್ಯವಸ್ಥೆ ಇದೆ. ಗ್ರಾಮದೇವತೆ ಕರಿಯಮ್ಮನವರ ಆಶೀರ್ವಾದವನ್ನು ಪಡೆದು ನಡೆದ ರಾಜ.
ಕಾರ್ಯಕರ್ತರು ಜೋರಾಗಿ ಬಾವುಟಗಳನ್ನ ಹಾರಿಸಬೇಕು ಅಂತ ಕೇಳ್ಕೊತಾ ಇದ್ದೇವೆ. ಬರೋ ಭಾರತ್ ಮಾತಾ ಕಿ, ಪರಮ ಪೂಜ್ಯರಿಗೆ, ಬರೋ ಭಾರತ್ ಮಾತಾ ಕಿ. ದಯಮಾಡಿ ಇಲ್ಲೇ.